ಅವು ಅವು ಅವಲ್ಲ ಬಂತಲ್ಲ ಮಾಲ ಮಾಲ, ಬಾ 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 ಕಮೋಣ.
ಯಾರವು ಯಾರ ಹಿರಿಯದ ಹೋಣಿ ಮಾರ, ಯಾರವು ಯಾರ ತೆರಿಯದ ಹೋಣಿ ಮಾರ, ದಿಲ್ ತೇರಿ ಏ ರಮ್ ಕೇಸರ ಹೇ, ದಿಲ್ ತೇರಿ ಏ ರಮ್ ಕೇಸರ ಹೇ, जीना है मुश्किल मारा, यारा वो यारा तेरी यादा होनी मारा, यारा वो यारा तेरी यादा होनी मारा, दिल तेरी ये रम केसर है, दिल तेरी ये रम केसर है, जीना है मुश्किल मारा। ಸಾಕ?
ಮೈ ರಸ್ತೆ ಪೇ ಜಾ ರಹಾ ಥಾ, ಬೇಲ್ಪುರಿ ಖಾ ರಹಾ ಥಾ, ಮೈ ರಸ್ತೆ ಪೇ ಜಾ ರಹಾ ಥಾ, ಬೇಲ್ಪುರಿ ಖಾ ರಹಾ ಥಾ, ಮೈ ರಸ್ತೆ ಪೇ ಜಾ ರಹಾ ಥಾ, ಬೇಲ್ಪುರಿ ಖಾ ರಹಾ ಥಾ, मैं मुझे तू मिर्ची लगे तो मैं क्या करूं, मिर्ची लगे तो मैं क्या करूं.
ಕೊಡ್ತಾರ ನನ್ನ ಕೊಡ್ತಾರ, ನೋಡಕ ನಾಳೆ ಬರ್ತಾರ, ಗಟ್ಟಿ ಮನಸ್ಸು ಮಾಡ ಬರ್ತಿ ನಾನಿನ ಕೂಡ, ಗಟ್ಟಿ ಮನಸ್ಸು ಮಾಡ ಬರ್ತಿ ನಾನಿನ ಕೂಡ, ಗೆಳೆಯ ನನ್ನ ಮರಿಬ್ಯಾಡ ಕಟಗರಗೆ ನನ್ನ ಕೊಡಬ್ಯಾಡ, ಗೆಳೆಯ ನನ್ನ ಮರಿಬ್ಯಾಡ ಕಟಗರಗೆ ನನ್ನ ಕೊಡಬ್ಯಾಡ, ಕೊಡ್ತಾರ ನನ್ನ ಕೊಡ್ತಾರ ನೋಡಕ ನಾಳೆ ಬರ್ತಾರ. ರೀ ಅನ್ನೋರ ಒಂದ್ ಸ್ವಲ್ಪ ದಾರಿ ಬಿಟ್ಟು ನಿಂದ್ರಿ. ಅಯ್ಯ
ಆ ಅಣ್ಣ ಯಾರಿಗಂದಲೇ ಅಪ್ಪ, 121 ಕೋಟಿ ಭಾರತ ಜನಸಂಖ್ಯೆದಾಗ ಅಣ್ಣ ಅನ್ನಕ್ಕೆ ಯಾ ನನ್ನ ಮಗನ ಸಿಗ್ಲಿಲ್ಲ ನಿನಗೆ? ನಾನಾ ಬೇಕೈತ? ಇಲ್ಲಿ ಕುಂತರೆಲ್ಲರೂ ನಿನ್ನ ಮಾವನವ್ರ ಕಣ್ಣ ಕಾಣಕತ್ತಾರನ? ಏಯ್ ಯಾರ ಆ ಹುಡುಗಿ ನೀನು ಹೆಂಗೆ ಮಾತಾಡ್ತೀಯಲ್ಲ?
ಓ ಓಯ್, ನಾನು ಮನುಷ್ಯಳ ಹೆಂಗ್ ಕೇಳಕತ್ತೀಯ ನೀನು? ಜೋಕುಮಾರ, ಹಳೆ ಜೋಕುಮಾರ ಅಲ್ಲ, ಮತ್ ನಾ ಸುಮ್ಮನಿದ್ದಂಗೆಲ್ಲ ನನಗೆ ಜೋರ್ ಮಾತಾಡಕ್ ಬರ್ತಿಲ್ಲ, ಏನಂತತಿಲ್ಲ ನಿನ್ನ ಮೈಯಾಗ?
ಆ ಗುಡಿಗೆ ಭಾರಿ ಸ್ಟ್ರಾಂಗ್ ಐತ್ರಿ.
ಹೌದು, ಸ್ಟ್ರಾಂಗ್ ಇದ್ದಲ್ಲೇ ಬಂದಿಲ್ಲಪ್ಪ ಓಡಿಲ್ಲ.
ನಾನೇನೋ ನಮ್ಮ ದಾರಿಗೆ ಬರ್ಬೇಕಂದ್ರ ದಾರಿಗೆ ಬರ್ತಂತ ಮಾಡಿದ್ರಿ, ಇದು ನಮ್ಮ ಕೊರ್ರಮ್ಮನ ದಾರಿ ಕಚ್ಚಾ ರೋಡ್ ಹಿಡಿತು ನೋಡ್ರಿ. ಏ ಏ ಹುಡುಗಿ ತುಪ್ಪರ ಕಡಿಗೆ ಯಾಕ ಬಾಯ್ ಜೋರು ಮಾಡಕತ್ತಲ್ಲ, ಹೆಂಗೈತೆ ಮೈಯಾಗ?
ಏನು ಏಕ?
ಆ ಯಾರ ಹತ್ರ ಮಾತಾಡಕತ್ತಿದ್ ಗೊತ್ತೈತಿಲ್ಲ ನನಗ?
ಯಾರಪ್ಪ ನೀನು?
ನಾನಾ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನೀರು ಕುಡ್ದ ನಿನ್ನಂಥ ಚಂದುಳ್ಳಿ ಚಲುವರಿಗೆ ಮಣ್ಣು ಮುಗಿಸಿ ಈ ಕಲ್ಲುಗುಡಿಯಲ್ಲಿ ಹುಟ್ಟಿ ಬೆಳೆದ ಬಹದ್ದೂರ್ ಗಂಡು ನಾನು ತಿಳ್ಕ.
ಹಾ ಯವ್ವ ಯವ್ವ, ನಿನ್ ಗೊತ್ತಿರಾಕ ನೀನು ಕಾರ್ಗಿಲ್ ಯುದ್ಧ ಮಾಡಿ ಪ್ರಸಿದ್ಧ ಆಗಿ ಬಂದಿ ಅಂದಂಗ ಆಯ್ತು. ಯುದ್ಧ ಮಾಡಿ ಬಂದಿಯ? ಏ ಮೂಳ, ಹಳೆ ಮೂಳ, ನೀ ಯಾರಾದ್ರೂ ನನಗೆ ಏನಾಗೋದತ್ತಿ ನೋಡು. ನೀನು ನನ್ನ ದಾರಿ ಬಿಡದಿದ್ರ ನಿನ್ನ ಸೊಣ್ಣ ಹರಿದು ಭಾರತನ ಆಕಾಶ ಮಾಡಿಬಿಡ್ತೀನಿ, ಹುಷಾರ.
ತಡ್ಕ ತಡ್ಕ ತಡ್ಕ, ಸಣ್ಣ ಕೈ ಹಾಕ್ಬೇಡ.
ಮತ್ತೆ
ಸಣ್ಣ ಹಾಕಿದ್ರೆ ಅದ್ರಾಗ AK-47 gun ಐತೆ, ಡಗ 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 ಅಂತ ಗುಂಡು ಬರಾಟೆ ಆಗ್ಬಿಡ್ತಾವ. ಏ ಏ ಹುಡುಗಿ,
ಏನ
ಲಗಾಮಿಲ್ಲದ ಕುದುರೆ ಅಂತಕ್ಕೆ ಅಲ್ಲಲ್ಲಿ ಕಾವೇರಿಯಿಂದ ತುಂಗಭದ್ರ ನೀರು ಕುಡ್ದ ನಾನು. ನನ್ನ ಮುಂದೆ ನೀನು ಇಷ್ಟು ಜಂಬ ಕೊಚ್ತಲ್ಲ, ನಾನು ಹೆಂಗಿರ್ಬೋದು ಹೇಳ.
ಹೌದೇನು ನಾ ಚಲುವ, ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ನೀನು ಪ್ರಸಿದ್ಧ ಆಗಿಯ. ಲೇ, ನಿನ್ನ ಮುಖ ನೋಡ್ಕೊಂಡೇನ? ಮುಖ ನೋಡ್ಕೊಂಡಿಯ? ಆ ಏನಿಲ್ಲ, ನಾನು ಬಸ್ ಸ್ಟ್ಯಾಂಡ್ನಾಗ ಕಿಸೆ ಕಟ್ ಮಾಡೋ ವಿಚಾರ ಮಖ ಆಗೈತ್ರಿ ಒಂದು.
ಲೇ ಲೇ ಎಣ್ಣೆ ಗಜನಿಂಬಿ ಹಣ್ಣೆ, ಮೊದಲು ನಿನ್ನ ಮುಖ ನೋಡ್ಕೆಲೇ ಅಪ್ಪ.
ಯಾಕ?
ಅದ ಚಕ್ಕಡಿ ಗಾಲೆ ಸಿಕ್ಕ ಡ್ಯಾಬಿ ಡ್ಯಾಬಿ ಆಗೈತಿ. ಏನು ದೊಡ್ಡ ಗುಂಡ ನೀನು, ನಿನಗೆ ನಾನು ಎದುರಕ
ಓಯ್ ಯಾಕ ಯಾಕ? ಓಯ್ ಡೇಂಜರ್ ಭಾಳ ಅದ, ನೀವ ದೂರ ಇದ್ರ ಒಳ್ಳೇದು. ನಾವು ಯಾಕ ನಾವು ಒಬ್ಬಾಕೆ ಸಿಕ್ಕಿನಂತ ಹೆಂಗೆಂಗ್ರ ಮಾತಾಡ್ತಿ?
ನೋಡ ಕನಕ, ಈಗ ಜಗಳ ಮಾಡಿದ್ರಾಗ ಅರ್ಥನೇ ಇಲ್ಲ, ನಮಗೆ ಜಗಳ ಮಾಡೋಕ್ಕೂ ಟೈಮ್ ಇಲ್ಲ. ಈಗ ಸದ್ಯ ನಮ್ಗೆ ಎದ್ದು ಬಿಡತ್ ನಿನ್ನ ಮ್ಯಾಲೆ ಬಿದ್ದು ಪ್ರೀತಿ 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 ನಿನ್ನ ಮ್ಯಾಲೆ ಬಿದ್ದು ಮಾಡ್ಬೇಕಂತ ಮಾಡೀನಿ.
ಆ ಏನು ಹಂಗೇಳ ಎದ್ದು ಬಿಡತ್ತ ನಮ್ದು ಮಾಡೋಣ. ನೀನ ಬಪ್ಪರೆ ಭೂಪ ಹೆಂಗದಾರ ನೋಡ್ರಿ ಈಗಿನ ಕಾಲ ಗಂಡಸರ್. ಹಿಂಗೆ ಹೇಳ್ಬಿಟ್ರ ದಾರಿಗೆ ಬಂದ್ಬಿಡ್ತಾನ. ಹೋಗ್ಲಿ ಬಿಡಪ್ಪ, ನೀ ಯಾರು ಏನೋ ಸ್ವಲ್ಪ ನಿಮ್ಮೂರು ಏನೋ ಸ್ವಲ್ಪ ತಿಳಿಸಿ ಹೇಳಲ್ಲ, ಯಾರನ್ನ ಗೊತ್ತಾಗ್ಲಿಲ್ಲ.
ನಾನ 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 ರಾಜಾದಿ ರಾಜ, ರಾಜ ಮಾರ್ತಾಂಡ, ರಿಪುಕುಲ ಗಂಡ, ಗಂಡರ ಗಂಡು, ಶ್ರೀಮಾನ್ ಶ್ರೀಮಾನ್ ಶಕ್ತಿ ಪ್ರಸಾದಪುರ ಮನಗ.
ಹ್ಞೂ, ನೀ ಯಾರು ಹೇಳ ಮೊದಲು ನನಗೆ. ಹಾಳದ್ಯಾ?
ನನ್ನ ಹೆಸರು romance Raja, love king, triple meaning joker Kashinath ನೋಡ.
ಆ ಯವ್ವ ಯವ್ವ, ಅಂದ್ರ ನೀನು ನಮ್ಮ ಬಸುಮಾವನ ಮಗ ಕಾಶಿನಾಥ ನೀನ, ಹೌದಲ್ಲ? ಹಾ, ಮುರ್ಕೊಂಡಿಯ ಮುರ್ಕೊಂಡಿಯ, ಹಗರ್ಕ ಹಗರ್ಕ, ಅಳಗ್ಯಾಡ್ಬೇಡ ಅಳಗ್ಯಾಡ್ಬೇಡ ಅಳಗ್ಯಾಡ. ಕೈ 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 ಕೈ.
ಅಂದ್ರೆ ನೀನು ನಮ್ ಬಂಗಾರಿ ಪಕ್ರಪ್ಪ ಮಾವನ ಮಗಳ ಕನಕ ಹೌದಲ್ಲ? ಬಪ್ಪರೆ ಒಡಿಕೆ ಹಾಕಿ ಮತ್ತೆ ಆಗ್ತಡ.
ಹಾ ಹೌದು, ನಮ್ಮಪ್ಪ ಸಾಯಿ ಮುಂದೆ ಏನಂದ್ ಗೊತ್ತೇನ? ನೋಡಪ್ಪ ಕನಕೇಶ, ನಮ್ಮ ಕನಕ ನೀನು ಎಂದು ಕೈ ಬಿಡುದಿಲ್ಲ ಅಂತ ಮಾತು ತಗೊಂಡು ಕಾಟ ನನ್ನ ಕೈ ಬಿಟ್ಟು ಓಡಿ ಹೋದವನು ಪತ್ತೆನೇ ಇಲ್ಲ. ಎಲ್ಲಿ ಹೋಗಿದ್ದಿ, ಯಾವ ಊರಾಗಿದ್ದಿ, ಏನ್ ಕತಿ, ಒಂದ್ ಸ್ವಲ್ಪ ಹೇಳಲ್ಲ ಹೇಳಲ್ಲ.
ಛೇ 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 ಕನಕ, ಅದನ್ನೇನು ಕೇಳ್ತಲಿ?
ಹಾ
ಆ ಬೆನಕಾಪುರ ಗಾದನ ಮನೆ ಚುಟ್ಟ ಸೇದಕ್ಕೆ ಹೋಗಿ ಬೆಂಕಿ ಹಚ್ಚಿ ಕಡ್ಡಿ ಕೊರದ ಬೆಂಕಿ ಹಚ್ಚಿ ಬಡಿತಾರಂತ ಊರು ಬಿಟ್ಟು ಹೋದವ ದೇಶ ತಿರುಗಾಡಿ ಈಗ ಬಂದಿ ನೋಡ.
ಹೌದೌದು.
ಅಲ್ಲಲೇ ಕನಕ, ಅಲ್ಲಲೇ ಕನಕ, ನೀನು ಸಣ್ಣ ಹುಡುಗಿದ್ದಾಗ ಈಟ ಇತ್ತು, ಇಷ್ಟಗ್ಲ ಬಿಟ್ಟೈತಿ.
ಏ ಲೇ ಹೌದು, ಈಗ ದೊಡ್ಡದಾಗೈತಂತೀಯ. ಮನಸ್ಸು ಮನಸ್ಸು ಮನಸ್ಸು.
ಅಲ್ಲ, ಮೂಗಿನಾಗ ಸಿಂಬಳ ಸುರ್ಸಂತ ಬಾಯ ಜೊಲ್ ಸುರ್ಸಂತ ಲಂಗ ಹಾಕ್ಯಂತ ತಿರುಗ್ತೈತಿ.
ಹಾಂ ಹಾಂ,
ಈಗೇನ್ಲೇ ಅಪ್ಪ ಅರ್ಶಿಕೆರೆ ತೆಂಗಿನ ಗಿಡ ಬೆಳ್ದಂಗೆ ಬೆಳೆದ್ಬಿಟ್ಟೆ ಅಲ್ಲ.
ಹೌದೌದು, ನೀ ಏನು ಕಡಿಮೆ ಅದೀಯ, ನಿಂದು ಭಾಳ ಬೆಳೆದತ್ತಪ್ಪ. ಅಲ್ಲ ದೇಹ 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 ಅಲ್ಲ, ನೀ ಏನು ಲಂಡ ಚೆನ್ನ ಹಾಕೊಂಡು ಈ ನಮ್ಮನೆ ಪ್ಯಾಟಿ ಚೆನ್ನ ಹಾಕೊಂಡು ಕಾಟ ಭಾರಿ ಸಿಸ್ಟಮ್ ಕಾಣಕತ್ತೀಯ. ಎಷ್ಟು ಚಂದ ಕಾಣಕತ್ತಿ ಗೊತ್ತೇನ ಮಾವ?
ಚಂದ ತಗೊಂಡು ಏನು ಮಾಡ್ತಲೇ ಕನಕ, ಇಲ್ಲಿಂದ ಓಡಿ ಹೋದವ ಆಡ ಮುಟ್ಟದ ಗಿಡ ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಮಾಡಿದ ಪಾತ್ರಗಳು ಅನ್ನುವಂಗೆಲ್ಲ ತಿರುಗಾಡಿ ಬಂದು ಇಲ್ಲೇ ನಮ್ಮ ಸಾವುಕಾರ ಮನೆ ಕೆಲ್ಸಕ್ಕೆ ಸೇರಿನಿ.
ಮತ್ತೇನ? ಹಾಂ,
ಇನ್ನು ನೀನು ಬಿಟ್ಟು ನಾನು ಎಲ್ಲಿ ಹೋಗೋದಿಲ್ಲ.
ಹೌದಾ? ನನ್ನ ಬಿಟ್ಟು ನೀ ಎಲ್ಲೋಕಿ? ನಾ ಬಿಟ್ರೆ ಬಿಡ್ಬೇಕಲ್ಲ, ಅವಾಗ ತಿಳಿತೈತೆ ನಾ ಎಂದು ನೀನು ಬಿಡುದ ಇಲ್ಲ ಅಂತ ತಿಳ್ಕೊ.
ಅದಕ್ಕೆ ಕನಕ ಹಣೆ ಬರ ಅನ್ನೋದ ಆರೋ ಹಕ್ಕಿನ ಹರಿಯೋ ನೀರನ್ನ ಬೀಸೋಗಳನ್ನ ಯಾರ ಕಡೆಯಿಂದ ತಡೆಯಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
ಅದರಂಗ ನಾವು ನಮ್ಮಿಬ್ಬರನ್ನ ಬೇರೆ ಮಾಡಕ್ಕೆ ಯಾರಿಂದ ಸಾಧ್ಯನೇ ಆಗಲ್ಲ. ನೀನೇ ನನ್ನ ಬಾಳಿಗೆ ಅರಳಿದ ತಾವರೆ, ನೀನೇ ನನ್ನ ಬಾಳಿಗೆ ಅರಳಿದ ಹೂವು, ಬಾರೇ ಬಾರೇ ನನ್ನ ಜನ್ಮದ ಜೋಡಿ ಕನಕ.
ಹಾ ಹಾ ಹಾ. ಏ ಮಾವ, ಏನೋ ಯಾಕೋಗಲ್ಲಕ್ಕ. ಏ ಮಾಮು ತಡ್ಕ.
ಬಾ ಬಾ.
ಏ ಮಾಮು, ಏನೋ ಯಾಕೋಗಲಕ್ಕಪ್ಪ, ಭಾಳ ದಿನಕ್ಕೆ ಬಂದೀಯ. ನಾನು ನಿನ್ನ ಜನ್ಮದ ಜೋಡಿ ಆಗಿ ಅಕ್ಕಿ ಆಗಿ ಆಡಿಕು ನೀನು ಬಾರ ನನ್ನ ರಾಜ, ನೀನೇ ನನ್ನ ಯುವರಾಜ. ಅಯ್ಯೇ
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಈ ನನ್ನ ಬೇಡತಿ ಬೇಡ ಬಾರ, ಕೊಡಲಕ ಬಂದೇನ. ಏ ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಈ ನನ್ನ ಬೇಡತಿ ಬೇಡ ಬಾರ, ಕೊಡಲಕ ಬಂದೇನ. ಈ ನನ್ನ ಬೇಡತಿ ಬೇಡ ಬಾರ, ಕೊಡಲಕ ಬಂದೇನ. ಚೈನಾ ತಂದಿನಿ ಬಾರ, ಚೈನಾ ತಂದಿನಿ ಬಾರ.
ಏನ್ ಕೊಡ್ಬೇಕು ಮಾವ?
ನಿನ್ನ ಸೊಟ್ಟಗಾಲ ತಾರ. ಈ ನಿನ್ನ ಬೇಡತಿ ಬೇಡ ಬಾರ, ಕೊಡಲಕ ಬಂದೇನ. ಈ ನಿನ್ನ ಬೇಡತಿ ಬೇಡ ಬಾರ, ಕೊಡಲಕ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ.
ಏನೆಲ್ಲ ಬೇಡತಿ ಬೇಡ ಬಾರ ಕೊಡಲಕ ಬಂದೇನ, ಏನೆಲ್ಲ ಬೇಡತಿ ಬೇಡ ಬಾರ ಕೊಡಲಕ ಬಂದೇನ. ಜುಮುಕಿ ತಂದಿನಿ ಬಾರ, ಜುಮುಕಿ ತಂದಿನಿ ಬಾರ, ನಿನ್ನ ಲಟ್ಟಗಿವಿಯ ತಾರ. ಏನಿನ ಬೇಡತಿ ಬೇಡ ಬಾರ ಕೊಡಲಕ ಬಂದೇನ, ಏನಿನ ಬೇಡತಿ ಬೇಡ ಬಾರ ಕೊಡಲಕ ಬಂದೇನ. ನಾಚು ಬೇಡ ನಾರಿ ನನ್ನ ಮಾವ ಬಂದೇನ, ನಾಚು ಬೇಡ ನಾರಿ ನನ್ನ ಮಾವ ಬಂದೇನ. ಏನಿನ ಬೇಡತಿ ಬೇಡ ಬಾರ ಕೊಡಲಕ ಬಂದೇನ, ಏನಿನ ಬೇಡತಿ ಬೇಡ ಬಾರ ಕೊಡಲಕ ಬಂದೇನ.
ಏ ಮಾವ, ಇದೇನಿದು ಸುಟ್ಕೇಸು? ಯಾರ್ದಿದು? ಎಲ್ಲಾರ ಪ್ರವಾಸಕ್ಕೆ ಹೊಂಟೇನು ಮತ್ತೆ?
ಏ ಇಲ್ಲ ಮರಳ, ಇದ್ದೂರ್ ಲಾಭ ಬೇವ್ರ ಲುಕ್ಸಾನ್ ಅಂತಂದು ಇಲ್ಲೇ ಇದ್ದು ನಿನ್ನ ಜೋಡಿ ಜೀವನ ಮಾಡ್ತೀನಿ.
ಹಾ
ಅಲ್ಲ ಕನಕ, ಇದು ನಮ್ಮ ಸಾವುಕಾರ ಮಗಳು ಜ್ವಾಲಂದು, ಆಕೆ ಊರ್ಲಿಂದ ಬಂದಾಳ, ಈಗ ನಾ ಕರ್ಯಕ್ಕೆ ಹೋಗಿದ್ದೆ.
ಹಾ ಹೌದಾ?
ಹ್ಞೂ
ಹಂಗಾದ್ರ ಹೋಲ್ ಬಿಡು ಮಾವ. ಮತ್ತೆ ನೀನು ಆಗಾಗ ಆಗಾಗ ನಮ್ಮ ಮನೆಗೆ ಬರೋದು ಮರಿಬೇಡ, ಯಾಕೆ ನಿನ್ನ ದಾರಿನ ಕಾಯ್ತಾ ಇರ್ತೀನಿ ನಾನು. ಹಾಂ ಹಾಂ
ಹೌದು ಕನಕ, ಇನ್ನು ಮ್ಯಾಲಿಂದ ನೀನು ಹಿಂಗೆ ತಿರುಗಾಡೋದು ಬೇಡ.
ಹಾಂ
ಕಾಲ ಭಾಳ ಸುಮಾರು, ಅದು ಕೆಟ್ಟ ಕೆರೆ ಹಿಡ್ದು ಹೋಗ್ಬಿಡತ್ತೆ. ಮಂದಿ ಎಂಡ್ರನ್ನ ನಮ್ಮ ಎಂಡ್ರನ್ನ ಮಕ್ಳು ಉಟ್ಕೊಂಬಿಟ್ರಿ ಹಿಂಗೆ ಕಾಲದಾಗ.
ಹಾಂ
ಅದಕ್ಕೆ ನೀನು ಹುಷಾರಿರ ಮತ್ತೆ. ನಾನು ಬರಲ್ಲ
ನಾನು ಯಾವಾಗಲೂ ಬರ ಇನ್ನೊಂದು ಉರುಪನಾಗ ಇದಾವ, ಹೋಗದಕೊಂಬ ಇನ್ನೊಮ್ಮೆ ತಗೋರ ಮತ್ತೆ.
ಹೊಡಿ, ನಾನು ರೆಡಿನಾ.
ಹುಡುಗಿ ನೀನು ಮನಸ್ಸು ಪೀಸ, ಮಾಡುಬಾರ ಚಿಂಗಿ ಚಕ್ಕ ಡ್ಯಾನ್ಸ. ಹುಡುಗಿ ನೀನು ಮನಸ್ಸು ಪೀಸ, ಮಾಡುಬಾರ ಚಿಂಗಿ ಚಕ್ಕ ಡ್ಯಾನ್ಸ. ಕೊಡುಬಾರ ಒಂದು ಕಿಸ್ಸ, ಏ ಹುಡುಗಿ, ಚುಟು ಚುಟು ಇಲ್ಲೇ ಚುಟು ಚುಟು ಅಂತೈತೆ ನನ್ನ ಜೀವ, ಚುಟು ಚುಟು ಅಂತೈತೆ, ಚುಟು ಚುಟು ಅಂತೈತೆ ನನ್ನ ಜೀವ, ಚುಟು ಚುಟು ಅಂತೈತೆ.
ಎಲ್ಲೇ? ಅದ ಮಾವಣಿ ಲವ್ ಮಾಡು ನೈಸ್, ಬರ್ದ ಬಿಟ್ಟಿ ಹುಡುಗಿ ಚಾನ್ಸ್.
ಆಹಾ, ಹೌದೇನ?
ಮಾವಣ್ಣಿ ಲವ್ ಮಾಡು ನೈಸ್, ಬರ್ದ ಬಿಟ್ಟಿ ಹುಡುಗಿ ಚಾನ್ಸ್, ಕೊಡುಬಾರ ಒಂದು ಕಿಸ. ಹೇ ಮಾವ, ಚುರು ಚುರು ಅಲ್ಲೇ ನಿನ್ನ ಚೊಣದ ಹೋಗ್ಕೊಡ್ದ ಕೆಬ್ಬಣದ ಚೋಳ.
ಏನೇ ಹುಡುಗಿ ಎಲ್ಲಿ?
ಚುರು ಚುರು ಅಂತೈತ ಮಾವ, ಬುಗು ಬುಗು ಅಂತೈತ. ಚುರು ಚುರು ಅಂತೈತ ಮಾವ, ಬುಗು ಬುಗು ಅಂತೈತ. ನಗಲಿ ಮೇಲೆ ರಾಜ ನೀನು, ಮುಗ್ಲಿ ಮೇಲೆ ಚಂದ್ರ ನೀನು, ಹಗಲು ರಾತ್ರಿ ಪ್ರೀತಿಸುಬಾರ, ಹಗಲು ರಾತ್ರಿ ಪ್ರೀತಿಸುಬಾರ. ನಗಲಿ ಮೇಲೆ ರಾಜ ನೀನು, ಮುಗ್ಲಿ ಮೇಲೆ ಚಂದ್ರ ನೀನು, ಹಗಲು ರಾತ್ರಿ ಪ್ರೀತಿಸುಬಾರ, ಹಗಲು ರಾತ್ರಿ ಪ್ರೀತಿಸುಬಾರ.
ಈ ನಿನ್ನ ಗಿಡಿ ಮೂಗು ಕಣ್ಣೆರಡು ಗುರುಗಂಜೆ, ಈ ನಿನ್ನ ಗಿಡಿ ಮೂಗು ಕಣ್ಣೆರಡು ಗುರುಗುಂಜೆ, ಮುತ್ತಿನ ಅಪರಂಜೆ ರಾಣಿ. ಏ ಹುಡುಗಿ,
ಏ ಕಿರಿಕಿರಿ ಜಾಸ್ತಿ ಆತು. ಹೇಳಂಗಿದ್ರು ಒಮ್ಮೆ ಹೇಳ್ಬಿಡು. ಏ ಹುಡುಗಿ ಅಂಗ್ಲ ಮೇಲೆ ಕಿರಿಕಿರಿ ಕೊಡ್ಬೇಡ.
ನಿನ್ನ ನೋಡ್ದಾಗ್ಲೆಲ್ಲ
ನೋಡ್ದಂಗಿಲ್ಲ.
ಗುಡು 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 ಚಟ್
ಗುಡು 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 ಗುಡಕ್ಕೆ ಎಲ್ಲೆ ಸತ್ I ಸ
ಚಟ್ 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 ಹೊಡಿತೈತೆ ನನ್ನ ಜೀವ, ಚಟ್ ಚಟ್ ಅಂತೈತೆ, ಚುಟು ಚುಟು ಅಂತೈತೆ ನನ್ನ ಜೀವ, ಚುಟು ಚುಟು ಅಂತೈತೆ. ಲ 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 ಲ.
ಅಲ್ರಿ, ಅಂತೂ ಇಂತೂ ಮಾಡಿ ಆ ಸದ್ದಾಮ ಹಿಂಗ ತಿಂದ ಮಂಗ್ಯ ನಂಗೆ ದನ ತಿರುಗದಂಗ ನನ್ನಿಂದ ಬೆನ್ನ ಹತ್ತಿದ್ದನ್ರಿ. ಹೆಂಗಾದ್ರೆ ನನ್ನ ಮಾವ ಕಾಶಿನಾಥ ನನಗೆ ಸಿಕ್ಕಾನ. ಸದ್ದಾಮನಿಗೆ ಕೈ ಕೊಟ್ಟು ನಮ್ಮ ಕಾಶಿನಾಥನ ಮಾವನ ಮದುವೆಯಾಗಿ ಇವ ಅದನಲ್ಲ ಸದ್ದಾಮ, ಈ ಒಂದು ಹೊಲಸು ನಾರತ ಹತ್ತಾರ. ನಿನ್ನ ನೆಸಬು ಭಾಳ ಕೆಟ್ಟ ಭಾಳ ಐತು ಓ ಸದ್ದಾಮ, ನಿನ್ ಜೋಡಿ ಏನಾಯ್ತು ನನ್ನ ಮಾತ? Hello, 1 2 3 mic testing, ಪ್ರಿಯ ಗಣಸರಿಗೆ good evening. Hello mic test meeting, ಪ್ರಿಯ ಗಂಡಸರಿಗೆ ಗುಡ್ ಈವ್ನಿಂಗ್. ನಾನು ತುಂಬಾ ತುಂಟ ಹೆಣ್ಣು, ತುಂಬ ಮುಳುವೆ ಮುಚ್ಚಿಕೊಳ್ಳುವೆ ಕಳ್ಳಾರ ಶಿಖರ ನಂದುವಿನಂತೆ. ಪ್ಲೀಸ್ ಹತ್ರ ಬನ್ನಿ, ನಾ ಪಡಿವಾರಳ್ಳಿ ಪಾಂಚಾಲಿ, ಆ ಹುಡುಗರ ಯುವಕರ ಸಂಚಾರಿ. Hello 1 2 3 mic testing, ಪ್ರಿಯ ಗಣಸರಿಗೆ ಗುಡ್ ಈವ್ನಿಂಗ್. ನಾನು ತುಂಬಾ ತುಂಟ ಹೆಣ್ಣು, ಮುಚ್ಚಿಕೊಳ್ಳುವೆ ಒಂದು ಕಣ್ಣು, ಕಳ್ಳ ರಸಿಕರ ನಂದುವಿನಂತೆ. ಪ್ಲೀಸ್ ಹತ್ರ ಬನ್ನಿ, ನಾ ಪಡವಾರಳ್ಳಿ ಪಾಂಚಾಲಿ, ನಾ ಹುಡುಗರ ಯುವಕರ ಸಂಚಾರಿ.